ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ವಂಶ್ ಟಮ್ಮಿ ಟೈಮ್ಗೆ ನಿಮ್ಮೆಲ್ರಿಗೂ ಸಿಕ್ಕಾಪಟ್ಟೆ ಸಂತೋಷದಿಂದ ಸ್ವಾಗತ ಮಾಡ್ತಾ ಬನ್ನಿ, ಇವತ್ತು ಯಾವ ರೆಸಿಪಿ ಮಾಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ಮಿಕ್ಸ್ಡ್ ವೆಜಿಟೇಬಲ್ಸ್ನ ಬಳಸ್ಕೊಂಡು ಒಂದು ಯಮ್ಮಿ ರೆಸಿಪಿನ ಮಾಡೋಣ.
ನಂಬಿಕೆ ಇಟ್ಕೊಳ್ಳಿ, ದೊಡ್ಡದಾಗೇನೋ ಮಾಡ್ತಾ ಇದೀವಿ.
ಮೊದಲಿಗೆ ಒಂದು ಸಣ್ಣ ಪಾತ್ರೆನಲ್ಲಿ ನೀರನ್ನು ಹಾಕಿ ಸ್ವಲ್ಪ ಕುದಿಸ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿನ ಹಾಕೋಬೇಕು. ಅದಕ್ಕೆ ಸಣ್ಣದಾಗಿ ಹೆಚ್ಚಿರುವಂತಹ ಹೂಕೋಸನ್ನ ಹಾಕಬೇಕು. ಅದನ್ನು ಕ್ಲೀನ್ ಮಾಡೋ ವಿಧಾನ ಇದು. ಅದರಲ್ಲಿರೋ ಹುಳ ಎಲ್ಲ ಹೋಗುತ್ತೆ. ಸ್ವಲ್ಪ ಹೊತ್ತು ಒಂದು ತಟ್ಟೆನ ಮುಚ್ಚಿ ಇಟ್ಬಿಡಬೇಕು. ಬೇರೆ ಒಂದು ಬೌಲ್ನಲ್ಲಿ ಸ್ವಲ್ಪ ತಣ್ಣೀರನ್ನು ತೊಗೊಂಡು ಅದಕ್ಕೆ ಕಲ್ಲುಪ್ಪು, ಅರಿಶಿನ ಪುಡಿನ ಹಾಕಿ ಹೆಚ್ಚಿರೋಂಥ ಎಲ್ಲ ತರಕಾರಿಗಳನ್ನ ಅದರಲ್ಲಿ ಹಾಕಿ ನೀಟಾಗಿ ತೊಳ್ಕೊಬೇಕು. ಏಕೆಂದರೆ ಮಾರ್ಕೆಟ್ನಲ್ಲಿ ಇವಾಗ ಸಿಗ್ತಿರೋ ಸೊಪ್ಪು ತರಕಾರಿಗಳು ಯಾವ ನೀರಲ್ಲಿ ಹೇಗೆ ಬೆಳೆದಿರ್ತಾರೆ ಅನ್ನೋದನ್ನು ನಿಜವಾಗ್ಲೂ ಹೇಳಲಿಕ್ಕಾಗೋದಿಲ್ಲ. ನಮ್ಗಳ ಆರೋಗ್ಯ ದೃಷ್ಟಿಯಿಂದ ಹೀಗೆ ಒಂದು ಸತಿ ಉಪ್ಪು ಮತ್ತು ಅರಿಶಿನ ನೀರಲ್ಲಿ ತೊಳೆಯೋದ್ರಿಂದ ಆದಷ್ಟು ಕ್ಲೀನ್ ಆಗುತ್ತೆ ಸೊಪ್ಪು ತರಕಾರಿ. ತೊಳೆದ್ಮೇಲೆ ಮತ್ತೆ ಬೇರೆ ಒಂದು ನೀರಲ್ಲಿ ಇನ್ನೊಂದು ಸತಿ ತೊಳ್ಕೊಂಡ್ರೆ ಅಡುಗೆಗೆ ಉಪಯೋಗಿಸ್ಲಿಕ್ಕೆ ತರಕಾರಿ ರೆಡಿ ಆಗುತ್ತೆ. ಒಂದು ಕುಕ್ಕರಿಗೆ ತೊಳೆದಿಟ್ಟಿರುವಂತಹ ಎಲ್ಲ ತರಕಾರಿಗಳನ್ನ ಹಾಕಿ, ಬಿಸಿನೀರಿಗೆ ಹಾಕಿಟ್ಟಿದ್ವಲ್ಲ ಗೋಬಿನ, ಅದನ್ನು ಕೂಡ ಬೇರೆ ಒಂದು ನೀರಲ್ಲಿ ತೊಳೆದ್ಬಿಟ್ಟು ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಉಪ್ಪು, ಒಂದು ಲೋಟ ನೀರನ್ನು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಷಲ್ನ ಕೂಗಿಸ್ಕೋಬೇಕು. ತಣ್ಣಗಾದ್ಮೇಲೆ ಕುಕ್ಕರು ಪಕ್ಕದಲ್ಲಿ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆನ ಹಾಕಿ ಒಂದು ಚಮಚ ಜೀರಿಗೆನ ಹಾಕಿ ಹೆಚ್ಚಿಟ್ಟಿರುವಂತಹ ಈರುಳ್ಳಿನೂ ಕೂಡ ಹಾಕ್ಕೋಬೇಕು. ಇದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ಈರುಳ್ಳಿ ಆದಷ್ಟು ಸಣ್ಣಗಿದ್ರೆ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಟ್ರಾನ್ಸ್ಪರೆಂಟಾಗಿ ಎಣ್ಣೆ ಬಿಟ್ಟ ಮೇಲೆ ಸ್ವಲ್ಪ ಟೊಮ್ಯಾಟೊನ ಹಾಕಿ ಅದನ್ನು ಕೂಡ ಚೆನ್ನಾಗಿ ಬಾಡಿಸ್ಕೋಬೇಕು. ಈ ಹಂತದಲ್ಲಿ ಸ್ವಲ್ಪ ಉಪ್ಪನ್ನ ಹಾಕಿದ್ರೆ ಟೊಮೆಟೊ ಚೆನ್ನಾಗಿ ಸಾಫ್ಟಾಗಿ ಬೇಯುತ್ತೆ. ಮುಚ್ಚಳನ ಮುಚ್ಚಿ 2 ನಿಮಿಷ ಇದನ್ನು ಬೇಯಿಸ್ಕೋಬೇಕು. 2 ನಿಮಿಷ ಆದಮೇಲೆ ಟೊಮೆಟೊ ತುಂಬಾ ಸಾಫ್ಟಾಗಿ ಸ್ಮ್ಯಾಶಿ ಥರ ಆಗೋಷ್ಟು ಬೆಂದಿರುತ್ತೆ. ನೋಡಿ, ಇಷ್ಟು ಸಾಫ್ಟಾಗಿ ಸ್ಮ್ಯಾಶಿ ಥರ ಆಗಿರಬೇಕದು. ಈ ಹಂತದಲ್ಲಿ ಸ್ವಲ್ಪ ಅರಿಶಿನ ಪುಡಿ, 2 ಚಮಚ ಅಚ್ಕಾರದ ಪುಡಿನ ಹಾಕೋಬೇಕು. ರುಚಿಗೆ ತಕ್ಕಷ್ಟು ಕೂಡ ನಾವು ಹೆಚ್ಚು ಕಮ್ಮಿ ಹಾಕೋಬೋದು. 2 ಚಮಚ ಪಾವ್ baaji ಮಸಾಲಾನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು 1 ನಿಮಿಷ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಮಸಾಲೆನಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗಿದೆ ಅಂದಮೇಲೆ ನಾವು ಬೇಯಿಸಿರುವಂತಹ ತರಕಾರಿಗಳನ್ನ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀರು ಸ್ವಲ್ಪ ಹಾಕಿರೋದ್ರಿಂದ ಆ ನೀರನ್ನು ಕೂಡ ನಾವು ಹಾಕ್ಕೋಬೋದು ಇದಕ್ಕೆ. ಮಸಾಲೆ ಎಲ್ಲ ತರಕಾರಿನಲ್ಲಿ ಮಿಕ್ಸ್ ಆಗೋ ಹಾಗೆ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ಮ್ಯಾಶರ್ನ ತೊಗೊಂಡು ತರಕಾರಿನ ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಯಾವ ತರಕಾರಿ ಹಾಕಿದ್ದೀವಿ ಅಂತ ಕೂಡ ಗೊತ್ತಾಗಬಾರ್ದು, ಅಷ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು ಎಲ್ಲ ತರಕಾರಿಗಳನ್ನೂ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ಕುದಿಸ್ಕೋಬೇಕು ಇದನ್ನು. ಈ ಕನ್ಸಿಸ್ಟೆನ್ಸಿ ಬಂದಿದೆ ಅಂದಾಗ baaji ರೆಡಿ ಆಗಿರುತ್ತೆ. ಪಕ್ಕದಲ್ಲಿ ಒಂದು ತವಾ ಇಟ್ಟು ಅದಕ್ಕೆ ಸ್ವಲ್ಪ ಕಸೂರಿನ ಮೇಥಿ ಹಾಕಿ ಸ್ವಲ್ಪ ಬೆಚ್ಚಗಾಗೋಷ್ಟು ಹುರ್ಕೋಬೇಕು. ಇದು ಕೈನಲ್ಲಿ ಪುಡಿ ಆಗೋಷ್ಟು ಹುರ್ಕೋಬೇಕು ಇದನ್ನು. ಅದನ್ನು ಪಕ್ಕಕ್ಕೆ ಇಟ್ಕೊಂಡು ಅದೇ ತವಾಗೆ ಸ್ವಲ್ಪ ಬೆಣ್ಣೆನ ಹಾಕಿ ಬೆಣ್ಣೆನ ಎಲ್ಲ ಕಡೆಗೂ ನೀಟಾಗಿ ಸ್ಪ್ರೆಡ್ ಮಾಡಿದ್ಮೇಲೆ ಅದಕ್ಕೆ ಸ್ವಲ್ಪ ಅಚ್ಕಾರ ಪುಡಿನ ಉದುರಿಸ್ಕೋಬೇಕು.
ಮತ್ತು ಸ್ವಲ್ಪ ಪಾವ್ baaji ಮಸಾಲಾನ ಹಾಕ್ಕೋಬೇಕು. ಸ್ವಲ್ಪ ಒಂದು ಚಿಟಿಕೆ ಗರಂ ಮಸಾಲಾನ ಹಾಕ್ಕೊಂಡು ಕಸೂರಿ ಮೇಥಿ ಏನು ಪುಡಿ ಮಾಡಿರ್ತೀವಿ ಅದನ್ನು ಕೂಡ ಉದುರಿಸ್ಕೋಬೇಕು. ಪಾವ್ನ ಮಧ್ಯ ಭಾಗದಲ್ಲಿ ಕಟ್ ಮಾಡಿಕೊಂಡು ತವಾ ಮೇಲೆ ಹೀಗೆ ಇದನ್ನು ಪ್ರೆಸ್ ಮಾಡಬೇಕು. ಮಸಾಲ ಪೂರ್ತಿ ಪಾವ್ಗೆ ಅಂಟ್ಕೊಳ್ಳುತ್ತೆ. ಮೇಲಿಂದ ಸ್ವಲ್ಪ ಪ್ರೆಸ್ ಮಾಡಿ ಮತ್ತೆ ಇದನ್ನು ಉಲ್ಟಾ ಮಾಡಿ ಎರಡೂ ಕಡೆನೂ ಲೈಟಾಗಿ ಮಸಾಲೆ ಹತ್ತೋವರೆಗೂ ರೋಸ್ಟ್ ಮಾಡ್ಕೋಬೇಕು. ನೋಡಿ, ಈಗ ಮಸಾಲ ಪಾವ್ ರೆಡಿಯಾಗಿದೆ. ಇದೊಂದು ತಟ್ಟೆನಲ್ಲಿಟ್ಟು ಬಾಜಿನ ಹಾಕಿ ಮೇಲೆ ಸ್ವಲ್ಪ ಬೆಣ್ಣೆನ ಹಾಕಬೇಕು. ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿನ ಮೇಲೆ ಉದುರಿಸ್ಬೇಕು. ಈರುಳ್ಳಿ ಜಾಸ್ತಿ ಇದ್ದಷ್ಟು ಇದಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ. ಅರ್ಧ ನಿಂಬೆಹಣ್ಣನ್ನು ಹಿಂಡ್ಕೋಬೇಕು. ಪಾವ್ baaji ಎಮ್ಮಿಯಾಗಿ ರೆಡಿಯಾಗಿರುತ್ತೆ. ಒಮ್ಮೆ ಟೇಸ್ಟ್ ಮಾಡಿ ನೋಡಿ.
Thanks for watching.